ಸೋತು ಗೆದ್ದವರು ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಏನೂ ಮಾಡಲಾಗದವನೆಂದು ಹೆತ್ತವರಿಂದಲೂ ಎಲ್ಲರಿಂದಲೂ ಕೀಳಾಗಿ ಕಾಣಲ್ಪಟ್ಟು ಜೀವನದಲ್ಲಿ ಸೋತು ಗೆದ್ದವನೊಬ್ಬನ ಕವನ.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಸೋತು ಗೆದ್ದವರು. ಸೋತು ಗೆದ್ದವರು, ಜೀವನದ ಕೀಳಿರಿಮೆಯಿಂದ ಸೋತು ಗೆದ್ದವನೊಬ್ಬನ ಜೀವನದ ಕವನ ಸೋತು ಗೆದ್ದವರು. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸೋತು ಗೆದ್ದವರು. ಪ್ರಕೃತಿಯು ಅರಳುತ್ತಿತ್ತು ಭಾಸ್ಕರನ ಬೆಳಕಲ್ಲಿ, ಪ್ರಕೃತಿಯು ಅರಳುತ್ತಿತ್ತು ಭಾಸ್ಕರನ ಬೆಳಕಲ್ಲಿ. ಅವನ ಮುಂಜಾನೆ ಯಾವತ್ತೂ ಶುಭವಾಗಿರಲಿಲ್ಲ, ಅವನ ಮುಂಜಾನೆ ಯಾವತ್ತೂ ಶುಭವಾಗಿರಲಿಲ್ಲ. ಅಪ್ಪನ ಬೈಗುಳದ ಸುಪ್ರಭಾತ, ಅಪ್ಪನ ಬೈಗುಳದ ಸುಪ್ರಭಾತ, ಅಮ್ಮನ ನಸುನಗುತ ಮಾತಲೆ ಚುಚ್ಚುವ ಥಕದಿಮಿತ. ಅಪ್ಪನ ಬೈಗುಳದ ಸುಪ್ರಭಾತ, ಅಮ್ಮನ ನಸುನಗುತ್ತಲೇ ಮಾತಲೆ ಚುಚ್ಚುವ ಥಕದಿಮಿತ. ಎರಡೂ ಕೇಳಿ ರೂಢಿಯಾಗಿತ್ತು, ತಲೆ ಏಳುತ್ತಲೇ ಸಣ್ಣಕ್ಕೆ ಸಿಡಿಯುತ್ತಿತ್ತು. ಎರಡೂ ಕೇಳಿ ರೂಢಿಯಾಗಿತ್ತು, ತಲೆ ಏಳುತ್ತಲೇ ಸಣ್ಣಕ್ಕೆ ಸಿಡಿಯುತ್ತಿತ್ತು. ಯಾವ ದುಶ್ಚಟವಿಲ್ಲದ ಹುಡುಗ ನಿಷ್ಕಪಟ, ಯಾವ ದುಶ್ಚಟವಿಲ್ಲದ ಹುಡುಗ ನಿಷ್ಕಪಟ, ತನ್ನ ಕೈಲಾದಷ್ಟು ದುಡಿದು ಬರುವ ಅಷ್ಟೋ ಇಷ್ಟೋ. ಯಾವ ದುಶ್ಚಟವಿಲ್ಲದ ಹುಡುಗ ನಿಷ್ಕಪಟ, ತನ್ನ ಕೈಲಾದಷ್ಟು ದುಡಿದು ಬರುವ ಅಷ್ಟೋ ಇಷ್ಟೋ. ತಾನೇನು ಮಹಾಬುದ್ಧಿವಂತನಲ್ಲವೆಂದು ಗೊತ್ತು ಅವನಿಗೆ, ತಾನೇನು ಮಹಾಬುದ್ಧಿವಂತನಲ್ಲವೆಂದು ಗೊತ್ತು ಅವನಿಗೆ. ಆದರೆ ಇರುವ ಬುದ್ಧಿಯೇ ಬಳಸಿದರೆ ಸಾಕಿತ್ತು ಜೀವನಕ್ಕೆ. ತಾನೇನು ಮಹಾಬುದ್ಧಿವಂತನಲ್ಲವೆಂದು ಗೊತ್ತು ಅವನಿಗೆ, ಆದರೆ ಇರುವ ಬುದ್ಧಿಯನ್ನೇ ಬಳಸಿದರೆ ಸಾಕಿತ್ತು ಜೀವನಕ್ಕೆ. ಚಿಕ್ಕಂದಿನಿಂದ ಹುಡುಗ ಮಂದಮತಿ ಎಂಬ ಚಿಂತೆ ದೊಡ್ಡವರಿಗಾದರೆ, ಚಿಕ್ಕಂದಿನಿಂದ ಹುಡುಗ ಮಂದಮತಿ ಎಂಬ ಚಿಂತೆ ದೊಡ್ಡವರಿಗಾದರೆ, ತಮ್ಮ ಮಗನ ಬಗ್ಗೆ ಕೀಳಿರಿಮೆ ಯಾತಕ್ಕೂ ಬಾರದವ ನಿಷ್ಪ್ರಯೋಜಕ. ಚಿಕ್ಕಂದಿನಿಂದ ಹುಡುಗ ಮಂದಮತಿ ಎಂಬ ಚಿಂತೆ ದೊಡ್ಡವರಿಗಾದರೆ, ತಮ್ಮ ಮಗನ ಬಗ್ಗೆ ಕೀಳಿರಿಮೆ ಯಾತಕ್ಕೂ ಬಾರದವ ನಿಷ್ಪ್ರಯೋಜಕ. ಓದುವ ಕಾಲಕ್ಕೆ ಸರಿಯಾಗಿ ಓದದೆ ಮಗ ಹೇಗೋ ಶಾಲೆ ಮುಗಿಸಿದರೆ, ಓದುವ ಕಾಲಕ್ಕೆ ಸರಿಯಾಗಿ ಓದದೆ ಮಗ ಹೇಗೋ ಶಾಲೆಗೆ ಮುಗಿಸಿದರೆ, ತಮ್ಮ ಮಗನ ಮನಸ್ಸು ಹುಚ್ಚು ಕುದುರೆ ಎಂಬ ಕೀಳಿರಿಮೆ ಹೆತ್ತವರ ಮನಸ್ಸಿನಲ್ಲಿದ್ದರೆ, ತಮ್ಮ ಮಗನ ಮನಸ್ಸು ಹುಚ್ಚು ಕುದುರೆ ಎಂಬ ಕೀಳಿರಿಮೆ ಹೆತ್ತವರ ಮನಸ್ಸಿನಲ್ಲಿದ್ದರೆ, ಮಗನ ಕಂಡರೆ ಮಾತಲೇ ತಿವಿಯುತ್ತಿದ್ದರು, ಮಗನ ಕಂಡರೆ ಮಾತಲೇ ತಿವಿಯುತ್ತಿದ್ದರು. ಅವನ ಕೀಳಾಗಿ ಕಂಡು ತುತ್ತನ್ನ ದುಡಿದು ತಿನ್ನು ಎಂದು ಜರಿಯುತ್ತಿದ್ದರು. ಮಗನ ಕಂಡರೆ ಮಾತಲೇ ತಿವಿಯುತ್ತಿದ್ದರು, ಅವನ ಕೀಳಾಗಿ ಕಂಡು ತುತ್ತನ್ನ ದುಡಿದು ತಿನ್ನು ಎಂದು ಜರಿಯುತ್ತಿದ್ದರು.
ಮಗ ಅರ್ಹತೆಗೆ ತಕ್ಕ ಕೆಲಸ ಮಾಡುತ್ತಿದ್ದ ಸಣ್ಣ ಪುಟ್ಟ. ಮಗ ತನ್ನ ಅರ್ಹತೆಗೆ ತಕ್ಕ ಕೆಲಸ ಮಾಡುತ್ತಿದ್ದ ಸಣ್ಣ ಪುಟ್ಟ. ಇದೇನು ನಿನ್ನ ಸಂಸಾರ ನಡೆಸಲು ಸಾಕ ಎಂದು ಅಪ್ಪ ತಗಾದೆ ತೆಗೆಯುತ್ತಿದ್ದ. ಮಗ ಅರ್ಹತೆಗೆ ತಕ್ಕ ಕೆಲಸ ಮಾಡುತ್ತಿದ್ದ ಸಣ್ಣ ಪುಟ್ಟ. ಇದೇನು ನಿನ್ನ ಸಂಸಾರ ನಡೆಸಲು ಸಾಕ ಎಂದು ಅಪ್ಪ ತಗಾದೆ ತೆಗೆಯುತ್ತಿದ್ದ. ಹೆತ್ತ ಮಗನ ಕಡೆಗಣಿಸಿ ಹುಚ್ಚನಾಗಿಸಿ ಬೇರೆ ಹುಡುಗರ ಓಲೈಸುವ ಚಾಳಿ ಅಪ್ಪನಲ್ಲಿ ಶುರುವಾಯಿತು. ಹೆತ್ತ ಮಗನ ಕಡೆಗಣಿಸಿ ಹುಚ್ಚನಾಗಿಸಿ ಬೇರೆ ಹುಡುಗರ ಓಲೈಸುವ ಚಾಳಿ ಅಪ್ಪನಲ್ಲಿ ಶುರುವಾಯಿತು. ಅಮ್ಮನಲ್ಲೂ ಆಗುವ ಬದಲಾವಣೆ ಕಂಡ ಮಗನ ಬದುಕಲಿ ಬಿರುಗಾಳಿ ಎದ್ದಿತು. ಹೆತ್ತ ಮಗನ ಕಡೆಗಣಿಸಿ ಹುಚ್ಚನಾಗಿಸಿ ಬೇರೆ ಹುಡುಗರ ಓಲೈಸುವ ಚಾಳಿ ಅಪ್ಪನಲ್ಲಿ ಶುರುವಾಯಿತು. ಅಮ್ಮನಲ್ಲೂ ಆಗುವ ಬದಲಾವಣೆ ಕಂಡ ಮಗನ ಬದುಕಲಿ ಬಿರುಗಾಳಿ ಎದ್ದಿತು. ಅವನಿಗೆ ತನಗೆ ಬೇಕಾಗಿರುವ ಕೆಲಸ ಸಿಗುತ್ತಿಲ್ಲ ಎಂಬ ಚಿಂತೆ. ಅವನಿಗೆ ತನಗೆ ಬೇಕಾಗಿರುವ ಕೆಲಸ ಸಿಗುತ್ತಿಲ್ಲ ಎಂಬ ಚಿಂತೆ. ಊರೂರು ಅಲೆದು ಸಾಕಾಗಿದ್ದ ಬರೀ ಫೈಲು ನೋಡಿ ಹೃದಯ ಭಾರವಾಗಿತ್ತು. ಅವನಿಗೆ ತನಗೆ ಬೇಕಾಗಿರುವ ಕೆಲಸ ಸಿಗುತ್ತಿಲ್ಲ ಎಂಬ ಚಿಂತೆ. ಊರೂರು ಅಲೆದು ಸಾಕಾಗಿದ್ದ ಬರೀ ಫೈಲು ನೋಡಿ ಕೀಳಿರಿಮೆಯ ಮಾತು ಬರೀ ಹೃದಯ ಭಾರವಾಗಿತ್ತು. ಏನು ದಿಕ್ಕು ತೋಚದೆ ನಿರಾಶೆಯಿಂದ ಖಾಲಿ ಬರಡು ಹೃದಯದಿಂದ ಇರುವವಗೆ. ಏನು ದಿಕ್ಕು ತೋಚದೆ ನಿರಾಶೆಯಿಂದ ಖಾಲಿ ಹೃದಯದಿಂದ ಇರುವವಗೆ. ಅಪ್ಪನಿಂದ ಊರ ಜನರಿಂದ ಕನಿಷ್ಠ ವಕ್ರದೃಷ್ಟಿ ಇವನ ಮೇಲೆರಗೆ. ಏನು ದಿಕ್ಕು ತೋಚದೆ ನಿರಾಶೆಯಿಂದ ಖಾಲಿ ಹೃದಯದಿಂದ ಇರುವವಗೆ. ಅಪ್ಪನಿಂದ ಊರ ಜನರಿಂದ ಕನಿಷ್ಠ ವಕ್ರದೃಷ್ಟಿ ಇವನ ಮೇಲೆರಗೆ. ಗೆಳೆಯ ಹೇಳಿದ ಮಾತು ಇವನ ಬದುಕಿಗೊಂದು ಹೊಸ ಅಮೃತ ವರ್ಷ ಶುರುವಾಗಿತ್ತು. ಗೆಳೆಯ ಹೇಳಿದ ಮಾತು ಇವನ ಬದುಕಿಗೊಂದು ಹೊಸ ಅಮೃತ ವರ್ಷ ಶುರುವಾಗಿತ್ತು. ಇರುವ ಭೂಮಿಯಲ್ಲೇ ವರ್ಷವಿಡೀ ದುಡಿದು, ಇರುವ ಭೂಮಿಯಲ್ಲೇ ವರ್ಷವಿಡೀ ದುಡಿದು ಅಪ್ಪ ಮಗನನ್ನು ಸಂಶಯದಿಂದ ಏನಾದರಾಗಲಿ ತನ್ನ ಮಗನಲ್ಲವೇ ಎಂದು ಒಪ್ಪಿಕೊಂಡು ಇರುವ ಭೂಮಿಯಲ್ಲೇ ವರ್ಷವಿಡೀ ದುಡಿದು ಅಪ್ಪ ಮಗನನ್ನು ತನ್ನ ಮಗನಲ್ಲವೇ ಎಂದು ಸಂಶಯದಿಂದ ಏನಾದರಾಗಲಿ ಎಂದು ಒಪ್ಪಿಕೊಂಡು ಅಲ್ಲಲ್ಲಿ ಸಾಲ ಪಡೆದು ಇರುವ ಅಪ್ಪನ ಭೂಮಿಯಲ್ಲೇ ರೈತನಾಗಿ ದುಡಿದ. ಅಲ್ಲಲ್ಲಿ ಸಾಲ ಪಡೆದು ಇರುವ ಅಪ್ಪನ ಭೂಮಿಯಲ್ಲೇ ರೈತನಾಗಿ ದುಡಿದ. ಅಪ್ಪನ ಪಾಳು ಬಿದ್ದ ಬಂಜರ ಭೂಮಿಯಲ್ಲಿ ನೀರಿನ ಸೆಲೆ ಉಕ್ಕಿಸಿ. ಅಪ್ಪನ ಪಾಳು ಬಿದ್ದ ಬಂಜರ ಭೂಮಿಯಲ್ಲಿ ನೀರಿನ ಸೆಲೆ ಉಕ್ಕಿಸಿ. ವರ್ಷವಿಡೀ ಆಯಾ ಮಾಸಗಳಿಗೆ ಬರುವ ಬೆಳೆಗಳ ಬೀಜವನ್ನು ಬಿತ್ತಿ. ಅಪ್ಪನ ಪಾಳು ಬಿದ್ದ ಬಂಜರು ಭೂಮಿಯಲ್ಲಿ ನೀರಿನ ಸೆಲೆ ಉಕ್ಕಿಸಿ. ವರ್ಷವಿಡೀ ಆಯಾ ಮಾಸಗಳಲ್ಲಿ ಬರುವ ಬೆಳೆಗಳ ಬೀಜವನ್ನು ಬಿತ್ತಿ. ನೇಗಿಲ ಹಿಡಿದು ಜೀವನವ ಕಟ್ಟಿಕೊಂಡ ಬದುಕಿನ ಏಣಿ ಹತ್ತಿ. ವರ್ಷವಿಡೀ ಆಯಾ ಮಾಸಗಳಲ್ಲಿ ಬರುವ ಬೆಳೆಗಳ ಬೀಜವನ್ನು ಬಿತ್ತಿ. ನೇಗಿಲ ಹಿಡಿದು ಜೀವನವ ಕಟ್ಟಿಕೊಂಡ ಬದುಕಿನ ಏಣಿ ಹತ್ತಿ. ಭೂಮಿ ತಾಯಿ ನಂಬಿದವರಿಗೆ ಕೈ ಬಿಡಲಿಲ್ಲ, ಬಳೆಯ ಮಾರಿ ಕೈಲಿದ್ದ ಸಾಲ ತೀರಿ. ಭೂಮಿ ತಾಯಿ ನಂಬಿದವಗೆ ಕೈ ಬಿಡಲಿಲ್ಲ, ಬಳೆಯ ಮಾರಿ ಕೈಲಿದ್ದ ಸಾಲ ತೀರಿ. ಅಪ್ಪನ ವಿಶ್ವಾಸ ಉಳಿಸಿಕೊಂಡ ಯಾವುದೇ ಸಾಫ್ಟ್ವೇರು ಸರ್ಕಾರಿ ನೌಕರಿಗೆ ಒದ್ದಾಡದೆ ರೈತನ ಮಗನಾಗಿ ಹೆಮ್ಮೆ ಕಂಡ.
ಭೂಮಿ ತಾಯಿ ನಂಬಿದವಗೆ ಕೈ ಬಿಡಲಿಲ್ಲ. ಬೆಳೆಯ ಮಾರಿ ಕೈಲಿದ್ದ ಸಾಲ ತೀರಿ ಅಪ್ಪನ ವಿಶ್ವಾಸ ಉಳಿಸಿಕೊಂಡ. ಯಾವುದೇ ಸಾಫ್ಟ್ವೇರು, ಸರ್ಕಾರಿ ನೌಕರಿಗೆ ಒದ್ದಾಡದೆ ರೈತನ ಮಗನಾಗಿ ಹೆಮ್ಮೆ ಕಂಡ. ಹೆತ್ತವರ ದೃಷ್ಟಿಯಲ್ಲಿ ಮಗ ಯಶಸ್ಸಿನ ಉತ್ತುಂಗಕ್ಕೇರಿದ್ದ. ಹೆತ್ತವರ ದೃಷ್ಟಿಯಲ್ಲಿ ಮಗ ಯಶಸ್ಸಿನ ಉತ್ತುಂಗಕ್ಕೇರಿದ್ದ. ಕೀಳಾಗಿ ಕಂಡ ಸುತ್ತಲಿನ ಜನರೆಲ್ಲ ತಲೆ ಬಗ್ಗಿಸಿ ನಡೆಯುವಂತಾಗಿದ್ದ. ಹೆತ್ತವರ ದೃಷ್ಟಿಯಲ್ಲಿ ಮಗ ಯಶಸ್ಸಿನ ಉತ್ತುಂಗಕ್ಕೇರಿದ್ದ. ಕೀಳಾಗಿ ಕಂಡ ಸುತ್ತಲಿನ ಜನರೆಲ್ಲ ತಲೆ ಬಗ್ಗಿಸಿ ನಡೆಯುವಂತಾಗಿದ್ದ. ದೇವರು ಕೊಟ್ಟ ಈ ಬಾಳಿನಲ್ಲಿ ಯಾರನ್ನೂ ಕೀಳಾಗಿ ಕಾಣದಿರಿ. ದೇವರು ಕೊಟ್ಟ ಈ ಬಾಳಿನಲ್ಲಿ ಯಾರನ್ನೂ ಕೀಳಾಗಿ ಕಾಣದಿರಿ. ಕಾಲ ಬಂದಾಗ ತಾನೇ ಯಶಸ್ಸು ಹುಡುಕಿಕೊಂಡು ಬರುವುದು ಮರೆಯದಿರಿ. ಕಾಲ ಬಂದಾಗ ಯಶಸ್ಸು ತಾನೇ ಹುಡುಕಿಕೊಂಡು ಬರುವುದು ಮರೆಯದಿರಿ. ನಮ್ಮೊಳಗೆ ಇರುವ ಹೂವಿನಂತ ಪ್ರತಿಭೆಗಳ ನಾವು ಗುರುತಿಸದೆ, ನಮ್ಮೊಳಗೆ ಇರುವ ಹೂವಿನಂತ ಪ್ರತಿಭೆಗಳ ನಾವು ಗುರುತಿಸದೆ, ಇವ ದಡ್ಡ, ಇವ ಮೇಲು ಕೀಳೆಂದು ಪರಿಗಣಿಸುವುದೇಕೆ? ಅವರಿಗೊಂದು ಅವರದೇ ಸಮಯ ಬರುವವರೆಗೆ. ನಮ್ಮೊಳಗೆ ಇರುವ ಹೂವಿನಂತ ಪ್ರತಿಭೆಗಳ ನಾವು ಗುರುತಿಸದೆ, ಇವ ದಡ್ಡ, ಇವ ಮೇಲು ಕೀಳೆಂದು ಪರಿಗಣಿಸುವುದೇಕೆ? ಅವರಿಗೊಂದು ಅವರದೇ ಸಮಯ ಬರುವವರೆಗೆ. ಇವರು ಹೆತ್ತವರ ಸಮಾಜದ ದೃಷ್ಟಿಯಲ್ಲಿ ಏನೂ ಮಾಡಲಾಗದೆ, ಇವರು ಹೆತ್ತವರ ಸಮಾಜದ ದೃಷ್ಟಿಯಲ್ಲಿ ಏನೂ ಮಾಡಲಾಗದೆ ಸೋತವರು. ಇವರು ಹೆತ್ತವರ ಸಮಾಜದ ದೃಷ್ಟಿಯಲ್ಲಿ ಏನೂ ಮಾಡಲಾಗದೆ ಸೋತವರು. ಜೀವನವೆಂಬ ಸಾಗರದಿ ಈಜಿ ಹಠದಿಂದ ಮೇಲೆದ್ದು ಇವರು ಸೋತು ಗೆದ್ದವರು. ಇವರು ಹೆತ್ತವರ ಸಮಾಜದ ದೃಷ್ಟಿಯಲ್ಲಿ ಏನೂ ಮಾಡಲಾಗದೆ ಸೋತವರು. ಜೀವನವೆಂಬ ಸಾಗರದಿ ಹಠದಿಂದ ಮೇಲೆದ್ದು ಇವರು ಸೋತು ಗೆದ್ದವರು, ಸೋತು ಗೆದ್ದವರು. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.